ನೋಡಿ, ಇಲ್ಲಿ ತೊಗರಿ ಬೇಳೆ ಹಾಕಿದ್ದೀನಿ ನಾನು. ಒಂದು 1/4 ಕೆಜಿ ತೊಗರಿ ಬೇಳೆ ಇದೆ ಇದು. ಒಬ್ಬಟ್ಟು ಹೂರ್ಣಾಗೆ ನಾನು ಹೂರ್ಣ ಹಸಿಟ್ಟು ಕಲಸಿಕೊಂಡಿದ್ದೀನಿ. ಇವಾಗ ಹೂರ್ಣ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. 2 ಚೊಂಬು ನೀರು ಹಾಕಿದ್ದೀನಿ ಮತ್ತು 1 ಟೇಬಲ್ ಸ್ಪೂನ್ ಇದು ಅಡುಗೆ ಎಣ್ಣೆ ಹಾಕಿದ್ದೀನಿ. ಇದು ಹೂರ್ಣಗೆ ವಿಷಲ್ ಕೂಗ್ಸಿದ್ರೆ ಆಯಿತು. ಬೇಯಿಸ್ಕೊಂಡು ಬೇಳೆ ಸಪ್ರೇಟು, ನೀರು ಸಪ್ರೇಟ್ ಮಾಡಬೇಕು. ಈಗ ನಾನು ಒಬ್ಬಟ್ಟು ಸಹ ಮಾಡ್ತೀನಿ. ಮತ್ತು ಆಮೇಲೆ ಎಲ್ಲ ಎಣ್ಣೆ ಹಿಂಗುತ್ತಾ ಇದೆ, ಹಿಂಗಲಿ. ಆಮೇಲೆ ಬೆಲ್ಲ ಇದಕ್ಕೆ ಚಚ್ಚಿ ಹಾಕ್ತೀನಿ ರುಬ್ಬಕ್ಕೆ. ಬೇಳೆ ಹಾಕಿದ್ದೀನಿ ಕೆಳಗಡೆ, ಬೆಲ್ಲ ಚಚ್ಚಿ ಹಾಕಿದ್ದೀನಿ. ಇವಾಗ ಒಂದು ಸುತ್ತು ರುಬ್ಕೊಳ್ಳೋಣ ಮಿಕ್ಸಿಲಿ. ಈ ಥರ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರಾಗಿದೆ, ತಲೆ ಕೆಡಿಸ್ಕೋಬೇಡಿ. ಇದಕ್ಕೆ ನಾನು ಒಂದು ಉಪಾಯ ಹೇಳ್ತೀನಿ. ಈ ಥರ ಹೂರ್ಣ ನೀರಾದರೆ ಅದನ್ನು ಹೇಗೆ ಗಟ್ಟಿ ಮಾಡ್ಕೋಬೇಕು ಅಂತ. ಅವಲಕ್ಕಿ ಪುಡಿ ಮಾಡಿಟ್ಟಿದ್ದೀನಿ. ಈ ಥರ ಏನಾದರೂ ಹೂರ್ಣ ಏನಾದರೂ ತೆಳ್ಳಗಾದರೆ ಅವಲಕ್ಕಿನ ಪುಡಿ ಮಾಡಿ ಹಾಕೋದ್ರೆ ಗಟ್ಟಿ ಆಗಿಬಿಡುತ್ತೆ. ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ನಾನು ಅವಲಕ್ಕಿ ಪುಡಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡಿ, ಗಟ್ಟಿಗೆ ಬಂದ್ಬಿಡುತ್ತೆ. ಹೂರ್ಣ ರೆಡಿ ಆಯಿತು ಒಬ್ಬಟ್ಟಿಗೆ. ತೆಳ್ಳಗಿರೋ ಹೂರ್ಣ ಗಟ್ಟಿಗಾಗುತ್ತೆ. ಹೂರ್ಣ ಎಷ್ಟು ಗಟ್ಟಿಯಾಗಿದೆ ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ನಾನು ಕಾಯಿನ ತುರಿದು ಹಾಕ್ಕೊತೀನಿ ಮತ್ತು ಏಲಕ್ಕಿ ಪುಡಿ ಹಾಕ್ಕೊತೀನಿ. ಏಲಕ್ಕಿ ಪುಡಿ 1 ಟೀ ಸ್ಪೂನ್ ಹಾಕಿದ್ದೀನಿ ಅಷ್ಟೇ.